ನಮಸ್ತೆ. ವಾಲ್ಮೀಕಿ ಮಹರ್ಷಿಯ ಪೂರ್ವಾಪರಗಳು ಅಷ್ಟೊಂದಾಗಿ ತಿಳಿದು ಬಂದಿಲ್ಲ. ಆದರೂ ಕೂಡ ಆತನ ತಂದೆ ತಾಯಿ ಹೆಸರು, ತಂದೆ ಪ್ರಚೇತ, ತಾಯಿ ಚಾರ್ಸಿ, ಪೂರ್ವಾಶ್ರಮದ ಹೆಸರು, ಈತನ ಹೆಸರು ರತ್ನಾಕರ ಅಂಥೇಳಿ. ಈತ ರತ್ನಾಕರ ಹೋಗಿ ವಾಲ್ಮೀಕಿ ಹೆಂಗಾದ ಅನ್ನೋದಕ್ಕಿಂತ ಮುಂಚೆ ಈತ ಬ್ರಾಹ್ಮಣ ಕುಟುಂಬದೊಳಗೆ ಹುಟ್ಟಿದಂಥ ಒಬ್ಬ ಬಡ ಹುಡುಗ. ಒಂದು ಸತಿ ಕಾಡಿನೊಳಗೆ ಹೋದಾಗ ತಪ್ಪಿಸ್ಕೊಂಡು ಬಿಟ್ಟಿರ್ತಾನ. ತಪ್ಪಿಸ್ಕೊಂಡು ಈ ಬೇಡರ ಗುಂಪನ್ನು ಸೇರ್ಕೊಂಡು ಬಿಟ್ಟಿರ್ತಾನೆ. ಬೇಡರು ಅವನ್ನ ತಗೊಂಡೋಗಿ ತಮ್ಮ ರೀತಿ ನೀತಿಗಳಲ್ಲೇ ಬೆಳೆಸ್ಬಿಟ್ಟಿರ್ತಾರೆ ಅವನನ್ನು. ಅವರು ಬೇಟೆಗಾರರು, ಡಕಾಯಿತರು ಇರ್ತಾರೆ, ದರೋಡೆ ಮಾಡ್ತಿರ್ತಾರೆ, ಸುಲಿಗೆ ಮಾಡ್ತಿರ್ತಾರೆ, ಕೊಲೆ ಮಾಡ್ತಿರ್ತಾರೆ, ಎಲ್ಲನೂ ಇವನಿಗೆ ಕಲಿಸ್ಬಿಡ್ತಾರೆ. ಪರಿಸರ ಪ್ರಭಾವದಿಂದ ರತ್ನಾಕರ ಏನಾಗ್ಬಿಡ್ತಾನ, ಅದೇ ರೀತಿಯ ವೃತ್ತಿಯನ್ನು ಮಾಡಿಕೊಂಡು ತಿರುಗ್ತಿರ್ತಾನೆ. ಹೆಂಗೆ ಆಶ್ರಮದ ಗಿಳಿ ಕಟುಕರ ಮನೆ ಗಿಳಿ ಓದ್ತೀವಲ್ಲ ನಾವು ಪಾಠ, ಹಂಗೆ ಈತ ಪರಿಸರದ ಪ್ರಭಾವಕ್ಕೆ ಸಿಕ್ಕು ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡಿಕೊಂಡು ಅಡ್ಡಾಡ್ತಿರ್ತಾನೆ. ಹೋಗೋ ಬರೋರನ್ನೆಲ್ಲ ದೋಚೋದು, ಸುಲಿಯೋದು, ಸಿಕ್ಕ ಪ್ರಾಣಿಗಳನ್ನೆಲ್ಲ ಬೇಟೆ ಆಡೋದು, ಇಂಥ ಕೆಟ್ಟ ಕಾರ್ಯಗಳನ್ನು ಮಾಡುವಾಗ ಒಂದು ಬಾರಿ ನಾರದ ಮಹರ್ಷಿಗಳು ಆ ದಾರಿಯಾಗಿ ಹೋಗ್ತಾ ಇರುವಾಗ ರತ್ನಾಕರ ಅವರನ್ನು ಅಡ್ಡಗಟ್ತಾನ. ನಿಮ್ಮಲ್ಲಿರೋದನ್ನೆಲ್ಲ ಕೊಟ್ಟು ಬಿಡ್ರಿ, ಇಲ್ಲಾಂದ್ರೆ ಕೊಲೆ ಮಾಡಿಬಿಡ್ತೀನಿ ಅಂತ ಹೆದರಿಸಿದಾಗ ಭಯ ಪಡದೇನೆ ನಾರದ ಮಹರ್ಷಿಗಳು ಹೇಳ್ತಾರ, ಅಲ್ಲಯ್ಯ, ಇಂಥ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದೀಯಲ್ಲ, ಮಹಾಪಾಪದ ಕೆಲಸ ಇದು, ಯಾರಿಗೋಸ್ಕರ ಮಾಡ್ತಾ ಇದ್ದೀಯಾ? ನನ್ನ ಹೆಂಡತಿ ಮಕ್ಕಳಿಗೋಸ್ಕರ, ಸಂಸಾರ ಸಾಕಬೇಕಲ್ಲ ನಾನು ಅಂದಾಗ, ಹೋಗಿ ಕೇಳು, ಈ ಪಾಪದ ಫಲವನ್ನು ಅವರು ಹೊತ್ಕೋತಾರೇನೋ ಅಂಥೇಳಿ. ಅವರು ಹೊತ್ಕೋತಿದ್ರ ಬೇಕಂದ್ರೆ ಮುಂದುವರ್ಸು, ಇಲ್ಲ ಅಂತಂದ್ರೆ ನಾನು ಹೇಳ್ತೀನಿ ನಿನಗೆ, ವಾಪಸ್ ಬಾ ಅಂಥೇಳಿ ನಾರದ ಮಹರ್ಷಿಗಳು ರತ್ನಾಕರನಿಗೆ ಕಳಿಸ್ಬಿಡ್ತಾರೆ. ರತ್ನಾಕರನಿಗೆ ಹೌದು ಅನ್ನಿಸ್ತದೆ, ಹೌದು ನಾನು ಈ ಕೆಲಸ ಮಾಡ್ತಾ ಇರೋದು ಅವರಿಗೋಸ್ಕರ, ಮತ್ತೆ ಕೇಳ್ಕೊಂಡು ಬಂದ್ರಾಯ್ತು ಅಂದ್ಕೊಂಡು ಹೆಂಡತಿ ಮಕ್ಕಳ ಹತ್ರ ಹೋಗಿ ಕೇಳ್ತಾನ, ಈ ಕೆಟ್ಟ ಕೆಲಸವನ್ನು ನಾನು ನಿಮಗೋಸ್ಕರ ಮಾಡ್ತಾಯಿದ್ದೀನಿ, ಇದರ ಪಾಪದ ಹೊರೆಯನ್ನು ನೀವು ತಗೋತೀರಾ ಹೆಂಗೆ ಅಂತ ಕೇಳಿದಾಗ, ಇಲ್ಲ, ಈ ಪಾಪದಲ್ಲಿ ನಾವು ಭಾಗಿಯಾಗೋದಿಲ್ಲ ಅಂತ ಅವ್ರು ಖಂಡಿತವಾಗಿ ಹೇಳಿಬಿಡ್ತಾರೆ. ಆವಾಗ ರತ್ನಾಕರನ ಕಣ್ಣು ತೆರೀತದೆ ನೋಡ್ರಿ. ಅರಿವಿನ ಕಣ್ಣು ತೆರಿಬೇಕು ಅಂತಂದ್ರೂ ಕೂಡ ಸಮಯ ಬರಬೇಕಂತ, ಸಂದರ್ಭಗಳು ಬರಬೇಕು, ಅಂಥ ವ್ಯಕ್ತಿಗಳು ನಮ್ಮ ಜೀವನದಾಗ ಬರಬೇಕು. ಆವಾಗ ನಾವು ಕೂಡ ಪರಿಶುದ್ಧ ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೇನೆ ರತ್ನಾಕರನ ಜೀವನದೊಳಗೆ ನಾರದ ಮಹರ್ಷಿಗಳು ಕಣ್ಣು ತೆರೆಸಿದ್ರು. ನಾರದ ಮಹರ್ಷಿಗಳ ಪಾದಕ್ಕೆ ಬಿದ್ದು ಈತ ಕ್ಷಮೆ ಕೇಳ್ತಾನ, ನನ್ನನ್ನು ಸನ್ಮಾರ್ಗದ ಕಡೆ ಕೊಂಡೊಯ್ಯುವಂಥ ಸನ್ನಡತೆಯನ್ನು ಕಲಿಸ್ಕೊಡ್ರಿ ಅಂತ ಕೇಳ್ತಾನ. ನನಗೆ ಸನ್ಮತಿ ಕರುಣಿಸ್ರಿ ಅಂದಾಗ ರತ್ನಾಕರ ಅವನಲ್ಲಿ ಆದಂಥ ಪರಿವರ್ತನೆಯನ್ನು ಕಂಡಂಥ ನಾರದ ಮಹರ್ಷಿಗಳಿಗೆ ಬಹಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅವರು ರಾಮ ಮಂತ್ರವನ್ನು ಜಪ ಮಾಡೋದಕ್ಕೆ ಹೇಳ್ತಾರೆ ಅವನಿಗೆ, ನಿನಗೆ ಶುಭವಾಗಲಿ ಅಂತ ಹರಸಿ ಹೇಳ್ತಾರೆ. ಒಳ್ಳೆ ಶ್ರದ್ಧೆಯಿಂದ ನಿಷ್ಠೆಯಿಂದ ರಾಮನ ಸೇವೆಯನ್ನು ಮಾಡು ನೀನು, ನಿನಗೆ ಸದ್ಗತಿ ಸಿಗ್ತದ ಅಂಥೇಳಿ ನಾರದ ಮಹರ್ಷಿಗಳು ಹೋಗ್ತಾರೆ. ಈತ ರಾಮನ ತಪಸ್ಸನ್ನು ಮಾಡ್ತಾ ಮಾಡ್ತಾ ಬಾಹ್ಯ ಜ್ಞಾನವನ್ನೇ ಮರೆತು, ಲೌಕಿಕ ಪ್ರಪಂಚವನ್ನೇ ಮರೆತು ತಪಸ್ಸಿನೊಳಗೆ ತಲ್ಲೀನ ಆದಾಗ ಅವನ ಸುತ್ತ ಏನಾಗ್ಬಿಟ್ಟಿರ್ತದ, ಹುತ್ತ ಕಟ್ಕೊಂಡಿರ್ತದೆ. ಹುತ್ತ ಅಂತಂದರೆ ಇರುವೆಗಳು, ಹಾವುಗಳ ಹುತ್ತಿರ್ತದಲ್ಲ, ಅದು ಸಂಪೂರ್ಣ ಅವನನ್ನು ಆವರಿಸಿಬಿಟ್ಟು ಒಳಗಡೆನೇ ಆತ ತೇಜಪುಂಜವಾದಂಥ ವ್ಯಕ್ತಿಯಾಗಿ ತಪಸ್ಸು ಮಾಡ್ತಿರ್ತಾನೆ. ಅದರಿಂದ ಹೊರಬಂದಾಗ ಅವನ ಸುತ್ತ ಇದ್ದಂಥ ಹುತ್ತೇನಿರ್ತದಲ್ಲ, ಹುತ್ತದಿಂದ ಹೊರಬಂದಂಥ ಅವನು, ಅದಕ್ಕೆ ಅವನಿಗೆ ಏನಂತಾರ ಆ ಈ ಸಂಸ್ಕೃತದೊಳಗೆ ಹುತ್ತಕ್ಕೆ ಏನಂತಾರ? ವಲ್ಮೀಕ. ವಲ್ಮೀಕ ಅಂತಂದರೆ ಸಂಸ್ಕೃತದಲ್ಲಿ ಹುತ್ತ. ಆ ವಲ್ಮೀಕದಿಂದ ಈತ ಎದ್ದು ತೇಜಪುಂಜ ವ್ಯಕ್ತಿಯಾಗಿ, ಒಳ್ಳೆಯ ಸನ್ನಡತೆಯ ವ್ಯಕ್ತಿಯಾಗಿ ಹೊರಬಂದಿದ್ದ. ಆದ್ದರಿಂದ ಆತನಿಗೆ ಏನಂತ ಕರೀತಾರ? ವಾಲ್ಮೀಕಿ ಅಂತ ಹೇಳಿ. ಹಿಂಗೆ ಡಕಾಯಿತನಾದಂಥ ವಾಲ್ಮೀಕಿ ರತ್ನಾಕರ ನಾರದ ಮಹರ್ಷಿಗಳ ಒಂದೇ ಒಂದು ಉಪದೇಶದಿಂದ ಪರಿವರ್ತನೆಯಾಗಿ ನಮ್ಮ ದೇಶದ ಉದ್ಗ್ರಂಥವಾದಂಥ ಆದಿ ಗ್ರಂಥ ಅಂತೀವಿ, ಅದಕ್ಕೆ ಆದಿಕಾವ್ಯ ಅಂತೀವಲ್ಲ, ಅಂಥ ಆದಿಕಾವ್ಯವನ್ನು ಬರೆದಂಥ ವಾಲ್ಮೀಕಿ ಅಂತ ಪ್ರಸಿದ್ಧ ಆದರು ಅನ್ನೋದೊಂದು ಕಥೆ ಇದೆ. ವಾಲ್ಮೀಕಿ ಮಹರ್ಷಿಗಳಾದ ನಂತರ ತಮಸಾ ನದಿ ತೀರದೊಳಗೆ ಆಶ್ರಮವನ್ನು ಕಟ್ಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಲೋಕ ಕಲ್ಯಾಣಕ್ಕೋಸ್ಕರ ತಮ್ಮ ಜೀವನವನ್ನು ಸವಿಸ್ತಿರ್ತಾರೆ. ತಮ್ಮ ಆಶ್ರಮಕ್ಕೆ ಬಂದಂಥ ರಾಮ ಸೀತೆಯರನ್ನು ಭಕ್ತಿಭಾವದಿಂದ ಆದರಿಸಿ ಪುನೀತರಾಗ್ತಾರೆ. ಮುಂದೆ ಆ ರಾಮನ ಆದರ್ಶವನ್ನೇ ಇಟ್ಕೊಂಡು ರಾಮಾಯಣವನ್ನು ರಚಿಸಿ ಲೋಕವಿಖ್ಯಾತರಾದಂಥ ಕಥೆ ಅಂತೂ ಜಗಜ್ಜನಿತ. ಇಂಥ ಸದ್ಗುಣಗಳು, ಸದ್ವಿವೇಕ, ಸನ್ನಡತೆ ನಮ್ಮಲ್ಲೂ ಕೂಡ ಬರಬೇಕು ಅಂತಂದರೆ ಕೆಲವಷ್ಟು ಘಟನೆಗಳು ಜೀವನದೊಳಗೆ ಘಟಿಸಿದಾಗ ಕಣ್ ತೆರಿಬೇಕು, ನಾವು ಬುದ್ಧಿ ಕಲಿಬೇಕಾಗ್ತದೆ. ಇಂಥವರನ್ನೆಲ್ಲ ಆದರ್ಶವಾಗಿ ಇಟ್ಕೊಂಡಾಗ ನಾವು ಕೂಡ ಉತ್ತಮ ಮನುಷ್ಯರಾಗಿ ಬದುಕೋಕೆ ಪ್ರೇರಣೆ ಆಗ್ತದೆ ಅಂತ ಹೇಳ್ತಾ ಧನ್ಯವಾದ.